ಮನೆಯಲ್ಲೇ ಇರೋದು ಸಭಾಧ್ಯಕ್ಷರೇ ಒಂದು ಐವತ್ತರಿಂದ ನೂರು ಮನೆಗಳು ಜರುಗು ಹೋಗಿದೆ ವಿಸಿಟ್ ಮಾಡ್ತಾ ಆದರೆ ಅಧಿಕಾರಿಗಳು ಕೂಡ ಇದ್ದಾರೆ ನಾನು ಏನು ಒತ್ತಾಯ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಮನೆಗಳಿಗೆ ನಾವು ಪರಿಹಾರ ಕೊಡ್ತೀವಿ ಐದು ಲಕ್ಷ ಅಷ್ಟು ಕೊಡಬೇಕು ಅಂತ ಯಾಕಂದ್ರೆ ಈಗ ಸದ್ಯದಲ್ಲಿ ಮನೆಗಳಿಗೆ ಬರಿ ಏನಾದ್ರೂ ಸಂಪೂರ್ಣ ಜರುಗೋದ್ರೆ ಒಂದ್ ಲಕ್ಷದ ಅರವತ್ ಸಾವಿರ ಮಾತ್ರ ನಾವು ಕೊಡ್ತಾ ಇದ್ದೀವಿ ಅದು ಸಾಲದಿಲ್ಲ ಈ ಪರಿಸ್ಥಿತಿಯಲ್ಲಿ ಯಾಕಂದ್ರೆ ಹೆಚ್ಚು ಕಡಿಮೆ ಎಲ್ಲ ಕೂಲಿ ಕಾರ್ಮಿಕರು ಅದಕ್ಕೆ ಸರ್ಕಾರದ ಹತ್ರ ಮನವಿ ಮಾಡ್ತೀನಿ ಐದು ಲಕ್ಷದಷ್ಟು ಫ್ಲಡ್ನಲ್ಲಿ ಪರಿಹಾರ ಕೊಡಬೇಕು ಅಂತ ಮತ್ತೆ ನಾನು ಲೋಕೋಪ ಲೋಕೋಪಯೋಗಿ ಸಚಿವರ ಹತ್ರ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಬ್ರಿಡ್ಜ್ಗಳೆಲ್ಲ ಗಳೆಲ್ಲ ತುಂಬಾ ಮುಳುಗ್ ಹೋಗಿದೆ ಯಾಕಂದ್ರೆ ಎಲ್ಲ ನದಿಗಳು ಏನು ಮಿತಿ ನನಗೆ ಸ್ಪೆಷಲಿ ಕಳ್ಸ ಭಾಗದಲ್ಲಿ ಯಾಕೆ ಅಲ್ಲಿ ಏಳು ಸರ್ಕಾರಕ್ಕೆ ಮಳೆ ಬಂದಾಗ ಎದ್ದಿಲ್ಲಾಚಾರ ನೀವು ನೀವು ಜನರ ಬಗ್ಗೆ ಮಾತಾಡಿ ಇವರ ಬಗ್ಗೆ ನೀವು ಮಾತಾಡಿ ನೀವು ಜನರ ಬಗ್ಗೆ ಮಾತಾಡಿ ಬಗ್ಗೆ ಸಮಯ ಮಾತಾಡಿ ಇದು ಸಂಪletek ಮಾತಾಡಿ ಭ್ರಷ್ಟಾಚಾರ ಮುಚ್ಚಾಕಟ್ಟೆ ಔರಿ ಕಿಚಾಕಟಾ ಸಹಾಯ ಮಾಡಬಹುದು ನಾವು ಏನು ಮಾತಾಡ್ತಿದೀವಿ ಅದರ ಬಗ್ಗೆ ಆಲೆಕಿ ಆಲೆಕಿ ಏಳು ಮಹಿಳೆಯರಿಂದ ಮಹಿಳೆಯ ಮಳೆ ಬಂದಿದೆ ದೌಖನೆ ಹೇಳಿದಿದೆ ಮಹಿತ್ರಿ ಮಹಿತ್ರಿ ಪಕ್ಷಗಳೇ ಕಾರಣಕಂತ್ರ ಅದರ ಬಗ್ಗೆ ಮಾತಾಡ್ತಿದೆ ರಾಜಪೋರ್ಟ್ ಕೋನ ಆಯ್ತು ಜಿಲ್ಲಾ ಮಟ್ಟದ ರಿವ್ಯೂ ಮಾಡಲಿಲ್ಲ ಹಣ ಬಿಡುಗಡೆ ಮಾಡಿಲ್ಲ ಅಲ್ಲೂರೊಂಬು ಹುಷಾರ ಎಷ್ಟು ಹುಷಾರು

ಇದು ಯಾಕೆ ಯಾವ ನಾಟಕ ಕಂಪನಿ ಏನಾಗಿದೆ ನಿಮ್ಗೆ ಎಲ್ಲಿ ಯಾಕೆ ಏನಾಗ್ತದೆ ನೀವು ಸಮಸ್ಯೆ ಚರ್ಚೆ ಯಾಕೆ ಇಲ್ವಾ ಕಮ್ಮ ಎಮ್ಮ ಮಾತಾಡಿ ನೀವು ಇವ್ರೆ ನೀವು ಕೂತ್ಲಿ

ತಮ್ಮ ಮಾತಾಡಿ ಜನ ಬರೋ ಬಗ್ಗೆ ನೀವು ಜನರ ಬಗ್ಗೆ ಮಾತಾಡೋದು ನೀವೇ ಕೇಳುತ್ತೀರಿ ಸಾಕು ಬರಲ್ಲ ತಮ್ಮ ಮಾತಾಡಿ ಅನುದಾನ ಬರಲ್ಲ ಕೂಗಿದ್ರು ಬಾಯಿ ಬಡ್ಕೊಂಡ್ರು ಬರಲ್ಲ ಅನುದಾನ ಯಾವ ಅನುದಾನ ಕೂತ್ಕೊಳ್ಳಿ ಅರ್ಜಿ ಸೈನ್ ಅಷ್ಟೇ ಅನುದಾನ ಬರಂಗನಾಥ್ ನಿಮ್ಮ ಸದಸ್ಯರು ಮಾತಾಡ್ತಾರೆ ನೀವ್ ಯಾಕೆ ಗಟ್ಟಿಪಡಿಸ್ತೀರಿ ಆಡಳಿತ ಪಕ್ಷದ ಸದಸ್ಯರು ನೀವು ಅವ್ರ